ಎಸ್ ವೀಕ್ಷಕರೇ, ನೀವು ನೋಡುತ್ತಿರುವಾಗ ತಾಲೂಕಿಗೆ ಕೇವಲ ನಾಲ್ಕೈದು ಕಿಲೋಮೀಟರ್ ದೂರದಲ್ಲಿರುವ ತಾಂಡ್ರಮರದಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನೇರ ಹಣಾಹಣಿ ಆಗಿದ್ದು, ಇದರಲ್ಲಿ ಬಿಜೆಪಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಬೆಂಬಲಿಗರಿದ್ದು ಮೇಲುಗೈ ಸಾಧಿಸಿದ್ದಾರೆ. ಅಧ್ಯಕ್ಷರಾಗಿ ಟಿವಿ ಕೃಷ್ಣಪ್ಪ ಮತ್ತು ಉಪಾಧ್ಯಕ್ಷರಾಗಿ ರತ್ನಮ್ಮ ಜಯಚಂದ್ರರವರು ಜಯಶೀಲರಾಗಿದ್ದಾರೆ. ಗ್ರಾಮದ ರೈತರ ಉಪಕಸಬಾದ ಹಾಲು ಉತ್ಪಾದನಾ ಚಟುವಟಿಕೆಯಲ್ಲಿ ತೊಡಗಿದ್ದು, ಇದಕ್ಕೆ ಸರಿಯಾದ ಪೋಷಣೆ ಮತ್ತು ಬಲ ಸಿಗುವುದೇ ಗ್ರಾಮದಲ್ಲಿನ ಡೈರಿ ಮೂಲಕ. ರೈತರಿಗೆ ಅಂತಹ ಶಕ್ತಿಯನ್ನು ನೀಡಲು ಉತ್ತಮ ಆಡಳಿತ ಇರಬೇಕಾಗುತ್ತದೆ. ರಾಜಕಾರಣ ಶುರುವಾಗುವುದೇ ಇಂತಹ ಸ್ಥಳೀಯ ಗ್ರಾಮ ಮಟ್ಟದ ಸಂಸ್ಥೆಗಳಿಂದ. ಅಂತಹ ಸಂಸ್ಥೆಗಳನ್ನು ಗುರಿಯಾಗಿಸಿಕೊಂಡೇ ಉನ್ನತ ಮಟ್ಟದ ರಾಜಕಾರಣ ಶುರುವಾಗುತ್ತದೆ. ತಾಂಡ್ರಮರದಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ನಿರ್ದೇಶಕರುಗಳಾದ T G Devaraj, M N Gayathri, T C Muniraj, Venkateshappa, T K Manjunath, S Venkateshappa, Munithayamma, Bhagyamma ಆಯ್ಕೆಯಾಗಿದ್ದು, ಈ ಸ್ಥಳೀಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ನೇತೃತ್ವದ ಜಯಶೀಲನೆಗಾಗಿ ಗ್ರಾಮದ ಈ ಮುಖಂಡರು ರಾತ್ರಿ ಹಗಲು ದುಡಿದಿದ್ದಾರೆ. ಅಂತಹ ಮುಖಂಡರುಗಳೆಂದರೆ T P Munireddy, T K Suresh Babu, auto Muniraj, T V Mahesh, T S Devaraj, T M Naveen, Naresh Babu, T N Channakeshavappa ಮುಂತಾದವರು ಎಂದು ಎಲ್ಲರಿಗೂ ಧನ್ಯವಾದಗಳು.
ತಾಂಡ್ರಮರದಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ನನ್ನನ್ನು ನೇಮಕ ಮಾಡಿದ್ದಾರೆ. ನಮ್ಮ ನಮಗೆ ಗೆಲ್ಲಿಸಿಕೊಟ್ಟಂತಹ ದೇವರಾಜು ಮತ್ತು ಮುನ್ರೆಡ್ಡಿ ಮತ್ತು ಮುನಿರಾಜು, ಆಟೋ ಮುನಿರಾಜು ಮತ್ತು ಇನ್ನು ಇತರ ಮುಖಂಡರೆಲ್ಲ ಸೇರಿ ನಮಗೆ ಅಧ್ಯಕ್ಷ ಮಾಡಿ ಕೊಟ್ಟಿದ್ದಾರೆ. ಅವ್ರದ್ದು ಸಹಕಾರದಿಂದ ನಾವು ಗೆದ್ದಿದ್ದೀವಿ.
ಸಂಘನ ಸುಸೂತ್ರವಾಗಿ ನಡ್ಸ್ಕೊಂಡು
ಓಕೆ. ಸಂಘನ ಸುಸೂತ್ರವಾಗಿ ನಡ್ಸ್ಕೊಂಡು ಹೋಗ್ತೀವಿ ಅಂತೇಳಿ ನಾವು ಸಹಕಾರ ಮಾಡಿ ಜನಗಳಿಗೆ ಇನ್ನೂ ಹಸುಗಳನ್ನು ಹೆಚ್ಚಾಗಿ ಕಟ್ಕೊಂಡು ಡೈರಿ ಅಭಿವೃದ್ಧಿ ಆಗ್ಬೇಕು ಅಂತೇಳಿ ಕೇಳಿಕೊಂಡು ಅವರಲ್ಲಿ ಮನವಿ ಮಾಡಿಕೊಂಡು ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀವಿ.
ಈ ಒಂದು ನಮ್ಮ ಒಂದು ಟೀಮು ಏನು ಬಂತು, ಅದು ಬಂದಮೇಲೆ ಸಂಘಕ್ಕೆ ಒಂದು ನಿವೇಶನ ಖರೀದಿ ಮಾಡಿ ಅದರಲ್ಲಿ ಸಂಘದ ಕಟ್ಟಡ ಕಟ್ಟಿ ಡಾಕ್ಟರ್ ಕೆ ಸುಧಾಕರ್ ಅವರ ಸರ್ ಕಡೆಯಿಂದ ಒಂದು ಉದ್ಘಾಟನೆ ಮಾಡಿಸಿ ಅದು ಸುಸೂತ್ರವಾಗಿ ನಡ್ಕೊಂಡ್ ಬಂದಿತ್ತು. ಎಲೆಕ್ಷನ್ನೇ ಬೇಡ ಅಂತ ಹೇಳ್ಬಿಟ್ಟು ಮೂರು ಸಾರಿಯಿಂದನೂ ನಾವು ಪ್ರಯತ್ನ ಪಟ್ಟರು ಕಾರಣಾಂತರಗಳಿಂದ ಚುನಾವಣೆಗೆ ಹೋಯ್ತು. ಅದೇ ಥರ ಈ ಸಾರಿನೂ ಸಹ ಚುನಾವಣೆಗೆ ಹೋಗಿದ್ದರಿಂದ ಲಾಸ್ಟು ಸೋಮವಾರ ಆರನೇ ತಾರೀಕು ಹತ್ತನೇ ತಿಂಗಳು ಇಪ್ಪತ್ತೈದನೇ ಇಸ್ವಿ ನಿರ್ದೇಶಕರುಗಳ ಆಯ್ಕೆಗೆ ಚುನಾವಣೆ ನಡೀತು. ಅದರಲ್ಲಿ ಮೂರು ಇನಾಮ್ನಸ್ ಆಗಿತ್ತು. ಇನ್ನು ಉಳಿದಿದ್ದು ಒಂಬತ್ತು ಸ್ಥಾನಕ್ಕೆ ಚುನಾವಣೆಗೆ ಹದಿನೇಳು ಜನ ಸ್ಪರ್ಧೆ ಮಾಡಿದರು. ಅದರಲ್ಲಿ ಒಂಬತ್ತು ಜನ ಆಯ್ಕೆಯಾಗಿ ಈ ದಿನ ಕಾರಣಾಂತರಗಳಿಂದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಗೆ ಚುನಾವಣೆ ನಡಿಬೇಕಾಯಿತು. ಅದರಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಎರಡೂ ಸ್ಥಾನಗಳು ಸಹ ನಮ್ಮ ಸುಧಾಕರ್ ಅಣ್ಣನವರ ಒಂದು ಸಿಂಡಿಕೇಟ್ ಅಂತ ಏನಿದೆ, ಆ ಒಂದು ಸಿಂಡಿಕೇಟ್ಗೆ ಎರಡೂ ಸ್ಥಾನಗಳು ದಕ್ಕಿರೋದು ತುಂಬ ಸಂತೋಷ ಆಗುತ್ತೆ. ಅದ್ರ.
ಆ, ಸರ್, ನಾವು ತಾಂಡ್ರಮರದಲ್ಲಿ ಡೈರಿ ಅಂತ ಡೈರಿಯಲ್ಲಿ ನಾವು ಮೂರು ಸಾರಿ ಚುನಾವಣೆ ಮಾಡಿದ್ದೀವಿ. ಮೂರು ಸಾರಿ ಚುನಾವಣೆ ಮಾಡಿದ್ರು ನಾವೇ ಗೆದ್ದಿದ್ದೀವಿ, ನಾವೇ ಡೈರಿ ಕಟ್ಟಿದ್ದೀವಿ. ಡೈರಿ ಓಪನ್ ಕೂಡ ನಮ್ಮ ನಾಯಕರಾದಂಥ ಡಾಕ್ಟರ್ ಸಿ ಕೆ ಸುಧಾಕರ್ ಅವ್ರು ಬಂದಿದ್ರು, ಓಪನ್ ಕೂಡ ಅವರೇ ಮಾಡಿದ್ರು. ನಾವು ಅವ್ರ ನಾಯಕತ್ವದಲ್ಲೇ ನಾವು ಎಲೆಕ್ಷನ್ ಮಾಡಿದ್ದೀವಿ, ಮೂರು ಸಾರಿ ಗೆದ್ದಿದ್ದೀವಿ. ಈಗ ಅವು- ಅಧ್ಯಕ್ಷರು ಬಂದು ಕೃಷ್ಣಪ್ಪ ಅಂತ ಮಾ- ಮಾಡಿದ್ವಿ, ಆ, ಉಪಾಧ್ಯಕ್ಷರು ಬಂದು ರತ್ನಮ್ಮ ಅಂತ ಮಾಡಿದ್ದೀವಿ. ಆ, ಏಳು ಜನ ಡೈರೆಕ್ಟರ್ ಗೆದ್ದಿದ್ದೀವಿ ನಾವು. ಏಳು ಜನದ ಮುಖಾಂತರ ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡಿದ್ದೀವಿ.